ನೇತಾರರಾಗಿರ್ತಕ್ಕಂಥ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರತಾಪಣ್ಣ ಪಾಟೀಲ್ ರೀ ಹಾಗೂ ನಮ್ಮ ಚಿಕ್ಕೋಡಿ ಲೋಕಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಕಲ್ಲಪ್ಪ ಕಾಕ ಮೆಗಣ್ಣರವ್ರಿ, ಜಿನೇಂದ್ರ ನಮ್ಮ
ಜಿತೇಂದ್ರ ಜಿತೇಂದ್ರ ಗುಡ್ಡ.
ಜಿತೇಂದ್ರ ಗುಡ್ಡಕಾಯಿ ಅವರೇ, ಸೋನಾಲ್ಕರ್ ಅವರೇ ಹಾಗೂ ನಮ್ಮ ಇಲ್ಲೇ ರಾಯಬಾಗ್ ಮತಕ್ಷೇತ್ರದ ತಾಲೂಕು ಅಧ್ಯಕ್ಷರು, ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು, ಇವತ್ತು ನಾವು ಕೂಡಿದ ಉದ್ದೇಶ ಏನಂತಂದ್ರೆ, ನಮ್ಮದು ಈ ಪ್ರಾದೇಶಿಕ ಪಕ್ಷ ಹುಟ್ಟಿ ಇಪ್ಪತ್ತೈದು ವರ್ಷ ಆಯಿತು. ಇದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರು, ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣನವರು, ನಮ್ಮ ರಾಜ್ಯ ಯುವ ಜನತಾ ಅಧ್ಯಕ್ಷರಿರ್ತಕ್ಕಂಥ ನಿಖಿಲ್ ಅಣ್ಣವರು, ಇವರ ಆದೇಶದ ಮೇರೆಗೆ ನಾವು ಇವತ್ತ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಹದಿನೆಂಟು ಮತಕ್ಷೇತ್ರಗಳಲ್ಲಿ ಪಕ್ಷದ ಒಂದು ಪತ್ರಿಕಾಗೋಷ್ಠಿ ಇರ್ಬೋದು, ಪ್ರಮುಖ ಕಾರ್ಯಕರ್ತರನ್ನು ಭೇಟಿ ಮಾಡಿ ನಮ್ಮದು ಕಿತ್ತೂರು ಕರ್ನಾಟಕ ಏಳು ಜಿಲ್ಲೆಯನ್ನು ಒಳಗೊಂಡಂಥ ಈ ಸಮಾವೇಶ ನಮ್ಮದು ಬಿಜಾಪುರದಲ್ಲಿ ಇಪ್ಪತ್ತೇಳನೇ ತಾರೀಕು ಅವತ್ತು ಜನತಾ ಸಮಾವೇಶವನ್ನು ಮಾಡಲಿಕ್ಕೆ ನಮ್ಮ ಪಕ್ಷದ ವರಿಷ್ಠರು ನಿರ್ಧಾರವನ್ನು ಮಾಡಿದ್ದಾರೆ. ಆ ನಿಮಿತ್ತವಾಗಿ ಮೊದಲನೇ ಕಾರ್ಯಕ್ರಮವನ್ನು ಹಾಸನದಲ್ಲಿ, ಎರಡನೇ ಕಾರ್ಯಕ್ರಮವನ್ನು ಬಿಜಾಪುರದಲ್ಲಿ. ಒಂದೂವರೆ ಲಕ್ಷಕ್ಕಿಂತ ಹೆಚ್ಚಿಗೆ ಜನಸಂಖ್ಯೆಯನ್ನು ಬಿಜಾಪುರದಲ್ಲಿ ಕೂಡಿಸ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಪಕ್ಷದ ನಾಯಕರು ಎಲ್ಲರೂ ಕೂಡ ಏಳು ಜಿಲ್ಲೆಯಿಂದ ನಾವು ಮಾಡ್ತಾ ಇದ್ದೀವಿ. ಅದಲ್ಲದ ನಮ್ಮ ಬೆಳಗಾವಿ ಜಿಲ್ಲೆ, ಯಾಕಂದ್ರೆ ನಾವು ಹತ್ತಿರದ ಜಿಲ್ಲೆಯವರು ಇರ್ ಇದಿರುವುದರಿಂದ ಬಿಜಾಪುರಕ್ಕೆ ಇಲ್ಲಿಂದ ನಾವು ಬೆಳಗಾವಿ ಜಿಲ್ಲೆಯಿಂದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನನ ಕರ್ಕೊಂಡು ಹೋಗ್ಬೇಕಂತೇಳಿ ಇವತ್ತಿನ ನಾವು ಒಂದು ನಮ್ಮ ಪಕ್ಷದಲ್ಲಿ ನಾವೆಲ್ಲರೂ ಕೂಡಿ ತೀರ್ಮಾನವನ್ನು ಮಾಡ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹದಿನೆಂಟು ಮತಕ್ಷೇತ್ರಗಳಿಗೆ ಹೋಗಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಎಲ್ಲ ಪ್ರಮುಖ ನಾಯಕರನ್ನು ಭೇಟಿ ಮಾಡಿ ಇಲ್ಲಿಂದ ನಾವೆಲ್ಲ ವೆಹಿಕಲ್ಗಳು ಮಾಡಿಕೊಂಡು ಜನತಾ ಸಮಾವೇಶಕ್ಕೆ ಬಿಜಾಪುರಕ್ಕೆ ನಾವು ಇಪ್ಪತ್ತೇಳನೇ ತಾರೀಕು ಫೆಬ್ರವರಿಗೆ ನಾವು ಹೋಗ್ಬೇಕಂತೇಳಿ ಇವತ್ತು ತೀರ್ಮಾನವನ್ನು ಮಾಡಿದ್ವಿ.
ಎಷ್ಟು ಜನ ಕೂಡುವಂತ ನಿರೀಕ್ಷೆ ಇದೆ?
ಒಂದೂವರೆ ಲಕ್ಷಕ್ಕಿಂತ ಹೆಚ್ಚಿಗೆ ಜನಸಂಖ್ಯೆಯಿಂದ ಕೂಡುವ ನಿರೀಕ್ಷೆ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ರೈತ ಬಾಂಧವರು, ರೈತ ಸಂಘಟನೆಗಳಿರ್ಬೋದು, ಕುಮಾರನ ಅಭಿಮಾನಿಗಳಿರ್ಬೋದು, ಕುಮಾರಣ್ಣ ಮಾಡಿದಂಥ ಈ ಸಾಲ ಮನ್ನಾ ಯೋಜನೆ ಇರ್ಬೋದು, ದೇವೇಗೌಡರ ಅಪ್ಪಾಜಿಯವರು ಮಾಡಿದಂಥ ನೀರಾವರಿ ಯೋಜನೆಗಳಿರ್ಬೋದು, ಇವೆಲ್ಲ ಅವರನ್ನ ನೆನೆಸ್ಕೊಂಡು. ಅದಲ್ಲದ ಇನ್ನೊಂದು ವಿಶೇಷ ಏನಂತಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಈಗ ಈ ನಾಡಿನಲ್ಲಿ ಈ ಕಬ್ಬು ಇರ್ಬೋದು, ಈ ಶುಗರ್ ಫ್ಯಾಕ್ಟ್ರಿಗಳ ಕಾಣಬೇಕಾದ್ರೆ ಇದಕ್ಕೆ ಕಾರಣೀಭೂತರ ದೇವೇಗೌಡ ಅಪ್ಪಾಜಿಯವರು. ಇಪ್ಪತ್ತು ಅವತ್ತು ಪ್ರಧಾನಮಂತ್ರಿ ದೇವೇಗೌಡ ಅಪ್ಪಾಜಿಯವರು ಇದ್ದಾಗ ಇಪ್ಪತ್ತು ಶುಗರ್ ಫ್ಯಾಕ್ಟ್ರಿಗಳನ್ನ ಬೆಳಗಾವಿ ಜಿಲ್ಲೆಗೆ ಪರ್ಮಿಷನ್ ಕೊಟ್ಟಂಥವ್ರು ಅದು ಮಾಜಿ ಪ್ರಧಾನಮಂತ್ರಿ ದೇವೇಗೌಡ ಅಪ್ಪಾಜಿಯವರು. ಅದಕ್ಕೆ ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಇಲ್ಲಿ ನಮ್ಮ ಕಲ್ಲಪ್ಪ ಕಾಕ ಮೆಗಣ್ಣವ್ರು ಕುಂತಾರ.
ಇವ್ರದ್ದು ಒಂದು ಶುಗರ್ ಫ್ಯಾಕ್ಟ್ರಿ ಲೈಸೆನ್ಸ್ ಆಗಬೇಕಾದ್ರೂ ಸಹಿತ ದೇವೇಗೌಡ ಅಪ್ಪಾಜಿಯವರು ಕೊಟ್ಟಂಥದ್ದು. ಆ ಕಾರಣಕ್ಕಾಗಿ ಇಂದು ನಮ್ಮ ಪ್ರತಾಪಣ್ಣರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ್ಕೊಂಡು ರಾಯಬಾಗ್ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಈ ಕಡೆ ನಮ್ಮ ಎಲ್ಲ ನಮ್ಮ ಬೆಳಗಾಂ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ್ಕೊಂಡು ನಾವು ಎಲ್ಲ ನೇತೃತ್ವದ ಯಾವ ಒಂದು ಇದನ್ನು ಮಾಡಿಕೊಂಡು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಜನವನ್ನು ಕರ್ಕೊಂಡು ಬಿಜಾಪುರಕ್ಕೆ ಹೋಗುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಮುಂಬರುವ ಚುನಾವಣೆಯಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಮತಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುವಂಥ ಸಾಧ್ಯತೆ ಇದೆ.
ಹದಿನೆಂಟು ವಿಧಾನಸಭಾ ಮತಕ್ಷೇತ್ರ ಇರುವುದರಿಂದ ಎನ್ ಡಿ ಎ ಪಕ್ಷದಿಂದ ಅಂದ್ರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇವೆರಡೂ ಪಕ್ಷದಿಂದ ಹದಿನೆಂಟು ಅಭ್ಯರ್ಥಿಗಳನ್ನು ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಹಾಕ್ತೀವಿ. ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಇವು ನಗರಸಭೆ ಇರ್ಬೋದು, ಎ ಪಿ ಎಂ ಸಿ ಇರ್ಬೋದು, ಇವೆಲ್ಲವೂ ಸಹಿತ ಎಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕೂಡಿಕೊಂಡ ಅಭ್ಯರ್ಥಿಗಳನ್ನು ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಜಿಲ್ಲೆಯಲ್ಲೇ ಮಾಡ್ತೇವೆ. ಈ ಕಾಂಗ್ರೆಸ್ಸದ ಒಂದು ಭ್ರಷ್ಟಾಚಾರದ ವಿರುದ್ಧ ಈ ಜನ ಬ್ಯಾಸೊತ್ತು ಹೋಗ್ಯಾರು ಮತ್ತು ಇದು ಸರ್ಕಾರ ಏನೂ ಕೆಲಸ ಇಲ್ಲಕ್ಕ ಎಲ್ಲ ಗ್ಯಾರಂಟಿಗಳ ಕೊಟ್ಟು ಕೊಟ್ಟ ಇವರೆಲ್ಲ ದಿವಾಳಿ ಗೆದ್ದರು. ದಿವಾಳಿ ಗೆದ್ದ ಸರ್ಕಾರವನ್ನ ಹೊರಗೆ ತೆಗಿಬೇಕಂತ ಜನರ ಜನರೇ ತೀರ್ಮಾನ ಮಾಡಿದಾಗ ಮುಂದಿನ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎನ್ ಡಿ ಎ ಸರ್ಕಾರ ಕುಮಾರಣ್ಣ ಇರ್ಬೋದು, ನಮ್ಮ ಬಿ ಜೆ ಪಿ, ನಮ್ಮ ಎನ್ ಡಿ ಎ ಕೂಟಿರ್ಬೋದು, ಇವೆಲ್ಲ ಕೂಡ್ಕೊಂಡ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎನ್ ಡಿ ಎ ಸರ್ಕಾರ ಬಂದೇ ಬರ್ತೈತೆ ಅಂತ ಹೇಳಲಿಕ್ಕೆ ನಾವು.